ಕೃಷಿಯನ್ನ ನಂಬಿದವರಿಗೆ ಭೂಮಿ ತಾಯಿ ಎಂದು ಕೈ ಬಿಡುವುದಿಲ್ಲ ಎಂಬಂತೆ ಜಮೀನಿನಲ್ಲಿ ಕಷ್ಟಪಟ್ಟು ದುಡಿದರೆ ಕಷ್ಟ ಹತ್ತಿರವೂ ಸುಳಿಯುವುದಿಲ್ಲವೆಂದು ಪ್ರಗತಿಪರ ರೈತ ಮಾದನಗೌಡ ಪಾಟೀಲ್ ಅವರು ಸಾಕ್ಷಿಯಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದಲ್ಲಿ 2.5 ಎಕರೆ ಜಮೀನಿನಲ್ಲಿ ರೈತ ಮಾದನಗೌಡ ರಾಮನಗೌಡ ಪಾಟೀಲ್ ಅವರು ಸಮಗ್ರ ಕೃಷಿ ಬೇಸಾಯವನ್ನು ಅಳವಡಿಸಿಕೊಂಡಿದ್ದಾರೆ. ಸುಮಾರು 2.5 ಎಕರೆ ಪ್ರದೇಶದಲ್ಲಿ ಜಪಾನ್ ತಂತ್ರಜ್ಞಾನದ ವಿಧಾನದ ಮೂಲಕ ಕಲ್ಲಂಗಡಿ ಬೆಳೆದು ಉತ್ತಮ ಆದಾಯ ಪಡೆದುಕೊಂಡಿದ್ದಾರೆ. ಕಲ್ಲಂಗಡಿ ನಾಟಿ ಮಾಡಲು 2.5 ಎಕರೆ ಹೊಲಕ್ಕೆ ಸಂಪೂರ್ಣ ಪ್ಲಾಸ್ಟಿಕ್ ಹೊದಿಕೆ ಮಾಡಿ ಸಂಪೂರ್ಣ ಹನಿ ನೀರಾವರಿ ಅಳವಡಿಸಿಕೊಂಡಿದ್ದು, ಇದರಿಂದ ನೀರಿನ ಸದ್ಬಳಕೆ, ಕಳೆ ನಿಯಂತ್ರಣ ಸಾಧ್ಯವಾಗಿದೆ. ಸಸಿಯಿಂದ ಸಸಿಗೆ ನಿಯಮಿತವಾಗಿ 1.5 ಅಡಿಯಷ್ಟು ಅಂತರ ಕಾಯ್ದುಕೊಂಡು ಪ್ಲಾಸ್ಟಿಕ್ ಮೇಲೆ ರಂಧ್ರಗಳನ್ನು ಕೊರೆದು ಅದರಲ್ಲಿ ಜಪಾನ್ ತಂತ್ರಜ್ಞಾನ United Genetics India Private Limited ಕಂಪನಿಯ ಕಲ್ಕಿ 18 ಕಲ್ಲಂಗಡಿಯ ಸಸಿಗಳನ್ನು ನಾಟಿ ಮಾಡಲಾಗಿದೆ. ಸಸಿಗಳಿಗೆ ಬೇಕಾಗುವ ರಸಗೊಬ್ಬರವನ್ನು ಆ ರಂಧ್ರಗಳ ಮೂಲಕವೇ ನೀಡಲಾಗಿದೆ. ಸುಮಾರು 61 ದಿನಗಳ ಫಸಲು ಕೈಗೆ ಬಂದಿದೆ. ಸದ್ಯ ಪ್ರತಿ ಕೆಜಿಗೆ ಗುಣಮಟ್ಟದ ಆಧಾರದ ಮೇಲೆ ಸುಮಾರು 28ಕ್ಕೆ ಕಲ್ಲಂಗಡಿ ರೂಪಾಯಿಗಳಿಗೆ ಮಾರಾಟವಾಗ್ತಾ ಇದೆ. 28 ರೂಪಾಯಿಗಳಿಗೆ ಕಲ್ಲಂಗಡಿ ಮಾರಾಟವಾಗ್ತಾ ಇರುವುದರಿಂದ ರೈತರು ಸಂತೋಷವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಲ್ಲಂಗಡಿ ಮಾರಾಟ ಮಾಡುವುದಕ್ಕೆ ರೈತರು ಸದ್ಯಕ್ಕೆ ಮುಂದಾಗಿದ್ದು, ರೈತ ಮಾದನಗೌಡ ಅವರ ಮುಖದಲ್ಲಿ ಸಂತಸ ಮನೆ ಮಾಡಿದೆ. ಇನ್ನು ಇದೇ ರೀತಿಯ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಎಲ್ಲ ರೈತರು ಉತ್ತಮ ಬೆಳೆಯನ್ನು ಬೆಳೆಯಬಹುದು ಎಂದು ಸ್ಥಳೀಯ ರೈತ ಹನುಮಂತ ಬಡಗೇರವರು ಕೂಡ ಈ ಬೇಸಾಯ ಪದ್ಧತಿಯ ಬಗ್ಗೆ ಮಾತನಾಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸ್ಥಳೀಯ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. United Genetics India Private Limited ಈ ಕಂಪನಿಗೆ ಸಂಬಂಧಪಟ್ಟವರು ಕೂಡ ಸ್ಥಳದಲ್ಲಿ ಉಪಸ್ಥಿತರಿದ್ದು ರೈತನಿಗೆ ಶುಭ ಕೋರಿದರು.
ನಮಸ್ಕಾರ ರೈತ ಬಾಂಧವ್ರಿ, ನನ್ನ ಹೆಸರು ಹನುಮಂತ್ ಬಡಿಗೇರ್ ಅಂತ. ನಂದಿ ಹೈಟೆಕ್ ನರ್ಸರಿ ಜುಮ್ನಾಳ. ನಾವು ಹಲವಾರು ವರ್ಷಗಳಿಂದ ಅಗಿ ಮತ್ತು ಎಲ್ಲ ಸಸಿ ಥರ ರೈತರಿಗೆ ವಿತರಣೆ ಮಾಡ್ಕೊತ ಬಂದಿದ್ದೇವೆ ರೀ. ಇದೇ ಗ್ರಾಮದ ಗದ್ದೆ ಗ್ರಾಮ ಮಾದನಗೌಡ ಪಾಟೀಲ್ ಅವರು ಅವ್ರ ಹೊಲದಲ್ಲಿ ಒಂದು 2.5 ಎಕರೆ ಕಲ್ಲಂಗಡಿಯನ್ನು ಹಾಕಿದ್ದಾರೆ. ಯುನೈಟೆಡ್ ಜೆನ್ಸಿ ಕಂಪ್ನಿಯಾದ ಕಲ್ಕಿ 80ಯನ್ನು 2.5 ಎಕರೆಯಲ್ಲಿ ಹಾಕಿದ್ದಾರೆ. ಅದು ಸೆಪ್ಟೆಂಬರ್ 28ಕ್ಕೆ ಅದು ಈಗ ಪ್ಲಾಂಟೇಶನ್ ಮಾಡಿದ್ದಾರೆ ಅವರು. ಈಗ ಇವತ್ತಿಗೆ ಅದು ಇವತ್ತು 60 ದಿವಸ ಆಯ್ತು. ಬಟ್ ಅದು ಇಳುವರಿ ಚೆನ್ನಾಗಿ ಇದೆ ರೀ. ಈ ಒಂದು ಒಂದು ಕಾಯಿ 5 ಕಿಲೋ, 4 ಕಿಲೋ, 6 ಕಿಲೋ ತನಕ ಕಾಯಿ ಬಂದಿದೆ ರೀ. ಒಳ್ಳೆ ಇಳುವರಿ ಬಂದಿದೆ. ಈಗ ಮತ್ತೆ ರೇಟು ಚೆನ್ನಾಗಿರೋದ್ರಿಂದ ಅವರು ಒಳ್ಳೆ ಆದಾಯವನ್ನು ಪಡೆದಿದ್ದಾರೆ.
ಎಲ್ಲ ರೈತ ಬಾಂಧವರಿಗೆ ಮನಪೂರ್ವಕವಾಗಿ ನಮಸ್ಕಾರಗಳು. ಸೊ ನನ್ನ ಹೆಸರು ವಿನಯ್ ಹಾರೋಗಪ್ಪ ಅಂತೇಳಿ. ಸೊ ನಮ್ಮ ಕಂಪ್ನಿ ಬಂದ್ಬಿಟ್ಟು United Genetics India Private Limited ಅಂತೇಳಿ. ಸೊ ನಾನು ಈಗ ನಾರ್ತ್ ಕರ್ನಾಟಕದ ಉತ್ತರಾಧಿಕಾರಿಯಾಗಿದ್ದೇನೆ. ಸೊ ಇದು ನಮ್ಮದು ಬಂದ್ಬಿಟ್ಟು ವಾಟರ್ ಮಿಲನ್ ಕಲ್ಕಿ 18 ಅಂತೇಳಿ. ಸೊ ನಮ್ಮ ರೈತರಾದಂಥ ಮಾದನಗೌಡ ಸರ್ ಆದಂಥ ಸೆಪ್ಟೆಂಬರ್ 20ನೇ ತಾರೀಕು ನಾಟಿ ಮಾಡಿದ್ದಾರೆ ಇದನ್ನ. ಸೊ ನಾಟಿ ಮಾಡಿದಾಗಿಂತ ಹಿಡ್ಕೊಂಡು ಹಗಲು ರಾತ್ರಿ ಅನ್ನೋದೇ ಪ್ರತಿದಿನ ಅವರೇ ಶ್ರಮ ಪಟ್ಟು ಪೂರ್ತಿ ಯಾವ ಔಷಧ ಹೊಡಿಬೇಕು, ಏನ್ ಮಾಡ್ಬೇಕು ಎಲ್ಲ ಕೇಳ್ಕೊಂಡು ನೀಟಮ್ಗೆ ಮಾಡಿ ಸೊ ಇವತ್ತಿಗೆ ಒಂದ್ ಚಲೋ ಇಳುವರಿ ತಂದಿದ್ದಾರೆ. ಸೊ ಪ್ರತಿ ಒಂದು ಕಾಯನ್ನು ಎವರೇಜ್ ನಮಗೆ 4 ಕೆಜಿ ಅಂತ ಹಿಡ್ಕೊಂಡು 4.5 ಕೆಜಿ, 5 ಕೆಜಿ, 6 ಕೆಜಿ ತನಕ ಕಾಯಿ ಬಂದಿದೆ. ಸೊ ಯಾವುದೇ ರೀತಿಯಾದಂಥ ಬಳ್ಳಿ ಕೂಡ ಸತ್ತಿಲ್ಲ. ಸೊ ಹಿಂಗಾಗಿ ರೈತರಿಗೆ ಏನ್ ಹೇಳ್ಬೇಕಪ್ಪ ಅಂತಂದ್ರೆ, ಇದು ನಮ್ಮದು ಕಲ್ಕಿ 18 ಏನಿದೆ ಅಲ್ಲ, ಸೊ ಸಾಯೋದೊಂದ್ ಸ್ವಲ್ಪ ಕಡಿಮೆ ಇದೆ. ಸೊ ಹಿಂಗಾಗಿ ಎವರೇಜ್ ಇಳುವರಿ ಬರ್ತೈತೆ. ಅಂದ್ರೆ ಸೆಕೆಂಡ್ ಗ್ರೇಡ್ ಮಾಲ್ ಇವ್ರ ಕಡೆ ನಮ್ಮದ್ರಲ್ಲಿ ಇಲ್ಲ. ಪೂರ್ತಿ ಹೊಲದಲ್ಲಿ ನೋಡಿದ್ರೂ ನಮಗೆ ಬಾಳ ಮಾಡಿದ್ರೆ 1ರಿಂದ 2 ಟನ್ ಕಾಯಿ ಮಾತ್ರ ನಮ್ಗೆ ಸೆಕೆಂಡ್ ಗ್ರೇಡ್ ಇದೆ. ಎಲ್ಲವೂ 90 to 80, 92 ಅಂದ್ರೆ 80 ಟು 90 ಏನ್ ಪರ್ಸೆಂಟ್ ಏನಿದೆಲ್ಲ, ಅದೆಲ್ಲವೂ ಫಸ್ಟ್ ಗ್ರೇಡ್ ಅಲ್ಲೇನೆ ಹೋಗಿದೆ. ಸೊ ಹಿಂಗಾಗಿ ಈ ವರ್ಷ ರೈತರಿಗೆ ಸಿಕ್ಕಂತ ಲಾಭ ಮುಂದಿನ ವರ್ಷನೂ ಸಿಗುತ್ತಿಲ್ಲ ಗೊತ್ತಿಲ್ಲ, ಬಟ್ ಈ ವರ್ಷ ಮಾತ್ರ ನಮ್ಮ ರೈತರಿಗೆ ಚಲೋ ಲಾಭ ಆಗಿದೆ. ನಮ್ಮ ರೈತರಿಗೆ ಹೇಳ್ಬೇಕಂದ್ರೆ ಈ ಬೆಳೆ ಬೆಳೀರಿ, ಸೊ ಚಲೋ ತಮ್ಗೆ ಆದಾಯ ಪಡ್ಕೋರಿ. ಇದು ಶಾರ್ಟ್ ಟರ್ಮ್ ಬೆಳೆ ಇರೋದ್ರಿಂದ ಸೊ ಚಲೋ ಇಳುವರಿನೂ ಬರ್ತೈತಿ, ಚಲೋ ಲಾಭದಾಯಕನೂ ಆಗಿದೆ. ಸೊ ನನ್ನ ನಂಬರ್ ಬಂದ್ಬಿಟ್ಟು 9620575237 ಅಂತೇಳಿ. ನೀವು ಎನಿ 24x7 ಯಾವ ಟೈಮ್ದಾಗ ಫೋನ್ ಮಾಡಿದ್ರು ಸೊ ನಾನು ನಿಮಗೆ ಗೈಡ್ಲೈನ್ಸ್ ಕೊಡ್ತಿರ್ತಾ ಇರ್ತೀವಿ. ಸೊ ನಿಮ್ಗೆ ಏನೇ ತೊಂದರೆ ಆದ್ರೂ ನಾವು ವಿತಿನ್ ಒನ್ ಡೇ ಒಳಗಡೆ ನಿಮ್ಗೆ ಬಂದು ಅಲ್ಲಿ ನಿಂತು ನಿಮ್ ಪ್ರತಿಯೊಂದನ್ನು ಗೈಡ್ಲೈನ್ಸ್ ನಿಮ್ಗೆ ಮಾಡ್ತಾನೆ ಇರ್ತೀವಿ. ನೀವು ಸಸಿ ಹಚ್ಚಿದಾಗಿಂತ ಹಿಡ್ಕೊಂಡು ಪೂರ್ತಿ ನಿಮ್ ಕಟಾವಾಗಿ ಹೋಗೋ ತನಕ ನಿಮ್ ಬೆನ್ನೆಲುಬಾಗಿ ನಾವು ನಿಂತೇ ನಿಂತಿರ್ತೀವಿ.
ನಮಸ್ಕಾರ, ನನ್ನ ಹೆಸರು ಮಾದನಗೌಡ ಪಾಟೀಲ್ ರೀ. ಸೆಪ್ಟೆಂಬರ್ 28ನೇ ತಾರೀಕು ನಾವು ಹಗಿ ಮೆಡಿಸಿನ್ ಮಾಡಿದೇವೆ ರೀ. ಆಮೇಲೆ ಸುಮಾರು ಚಲೋನು ಬಂದತ್ ಬೆಳೆ. ಅದಕ್ಕೆ ಈ ಕಲ್ಕಿ ಏಟಿ ಸುಪ್ ಚೆನ್ನಾಗೈತಿ. ಅದ್ರ ಸಲುವಾಗಿ ಈಗ ನಾವು ಕರೆಕ್ಟ್ 61 ದಿನ ಆತ್ರಿ ಇವತ್ತಿಗೆ. ನನ್ನ ಶ್ರಮದಿಂದ ಈಗ ನಾ ಯಾವಾಗೂ ಅನ್ಕೊಂಡಿದ್ದಿಲ್ಲ, ಇಟ್ಟ ಭಾಳ ಶ್ರಮ ಇತ್ತು ನಂದು. 20 ರೂಪಾಯಿ ಮ್ಯಾಲ ರೇಟ್ ತಗೋಬೇಕು ಅಂತಂದು. ಈ ಸತ 28 ರೂಪಾಯಿ ರೇಟ್ ಸಿಕ್ಕತ್ ನನಗೆ. ಚೆನ್ನಾಗಿ ಇಳುವರಿ ಬೀಳ್ತತಿ, ಚೆನ್ನಾಗೈತಿ. ನಾನು ಹೆಚ್ಚಿನ ಇಳುವರಿ ಪಡಿಯಾಕ, ಹೆಚ್ಚಿನ ಆದ್ಯತೆ ಪಡಿಯಾಕ ವಿನಯ್ ಸರ್ ಅವರು ಫುಲ್ ಗೈಡ್ ಕೊಟ್ಟಾರೆ. ಕಲ್ಕಿ ಏಟಿ ಅವರ ಕಂಪ್ನಿಯವರು ಸಾಥ್ ಕೊಟ್ಟ ನನ್ನ ಶ್ರಮ ಆಗೈತಿ. ಸುಮಾರು 2.5 ಎಕರೆ ಐತ್ರಿ, 16,000 ಹಗಿ ಹೆಚ್ಚೇನ್ರಿ ನಾ. 16,000 ಹಗಿ ಹೆಚ್ಚೇನ್ರಿ 2.5 ಎಕರೆದೊಳಗೆ. ಸುಮಾರು 2 ಲಕ್ಷ ರೂಪಾಯಿ ಖರ್ಚಾಗೈತ್ರಿ. ಡ್ರಿಪ್ ವಿತ್ ಎಲ್ಲ ಔಷಧಿ ಗೊಬ್ಬರ ಎಲ್ಲ ಹಿಡಿದ್ರಿ. ಅದು ಒಂದು 10 ಲಕ್ಷ ರೂಪಾಯಿ ಟಾರ್ಗೆಟ್ ಐತಿ ಸರ್ ನಂದು. 2 ಲಕ್ಷ ರೂಪಾಯಿ ಖರ್ಚು ತೆಗೆದ್ರು 8 ಲಕ್ಷ ರೂಪಾಯಿ ಉಳಿತೈತ್ರಿ ನಾನು.